ನಮಸ್ಕಾರ ರೀ ಸಾವುಕಾರ ಮಂದಿಗೆ. ನೀವು ಆಲ್ರೆಡಿ ಟೈಟಲ್ ಮತ್ತೆ ಥಂಬ್ನೇಲ್ ನೋಡ್ಕೊಂಡು ಬಂದಿದ್ದೀರಾ, ಹಾಗಾಗಿ ಇವತ್ತಿನ ಒಂದು ವಿಷಯ ನಿಮಗೆ ಅರ್ಥ ಆಗಿದೆ ನಾನು ತಿಳ್ಕೊತಾ ಇದ್ದೀನಿ, ಯಾವ ಟಾಪಿಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಹೇಳಿ. ಹೌದು, ಅದೇನಪ್ಪ ಅಂದ್ರೆ gruhalakshmi yojana ಬಗ್ಗೆ ರಾಜ್ಯ ಸರ್ಕಾರ ಒಂದು ದೊಡ್ಡ ನ್ಯೂಸ್ ಕೊಟ್ಟಿದೆ. ಅದೇನಂದ್ರೆ, ನೀವು ತಿಂಗಳಿಗೆ ಇಲ್ಲಿವರೆಗೂ ಏನ್ ಎರಡೆರಡು ಸಾವಿರ ರೂಪಾಯಿ ರಿಸೀವ್ ಮಾಡ್ಕೊಂತಾ ಇದ್ರು, ಇನ್ಮೇಲೆ ಡಬಲ್ ರಿಸೀವ್ ಆಗುತ್ತೆ. ಅಂದ್ರೆ ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ಅಂತ ಬರುತ್ತೆ. ಫುಲ್ ಖುಷಿ ಆಗ್ತಿರ್ಬೋದಲ್ಲ, ಯಾವ ತಿಂಗಳಿಂದ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಬರುತ್ತೆ, ಮತ್ತೆ ಹೇಗೆ ಬರುತ್ತೆ, ಮತ್ತೆ ಏನಾದ್ರು ಅಪ್ಲಿಕೇಶನ್ ಹಾಕ್ಬೇಕಾ ಅಂತ ತಿಳ್ಕೊಳ್ಬೇಕಾದ್ರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ಆಗಿ ನೋಡ್ರಿ. ಹಂಗಂದ್ರೆ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ಏನು ಅರ್ಥ ಆಗೋದೇ ಇಲ್ಲ. ಸೊ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ಆಗಿ ಟಾಪಿಕ್ ಸ್ಟಾರ್ಟ್ ಮಾಡ್ತೀನಿ. ನಿಮ್ಗೆಲ್ಲ gruhalakshmi yojana ಬಗ್ಗೆ ಗೊತ್ತೇ ಇದೆ. ಏನಂದ್ರೆ ರಾಜ್ಯ ಸರ್ಕಾರ ಒಂದು ಅನೌನ್ಸ್ ಮಾಡಿತ್ತು ಐದು ಸ್ಕೀಮ್ಗಳು. ಐದು ಸ್ಕೀಮಲ್ಲಿ ಒಂದು ಬಹುಮುಖ್ಯವಾದ ಸ್ಕೀಮ್ ಅಂದ್ರೆ gruhalakshmi yojane ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿವರೆಗೂ ಪ್ರತಿಯೊಬ್ಬರಿಗೂ ಅಥವಾ ಯಾರ್ಯಾರಿಗೆ ಒಂದು ಐದು ಕಂತಿನ ಹಣ ಬಂದಿದೆ, ಇನ್ನು ಕೆಲವರು ಆರನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ, ಇನ್ನು ಕೆಲವರಿಗೆ ಹಣ ಪೆಂಡಿಂಗ್ ಇದೆ. ಇಲ್ಲಿ ಫಸ್ಟ್ ಅವರಿಗೆ ಒಂದು ನ್ಯೂಸ್ ಕೊಟ್ಬಿಡ್ತೀನಿ. ಯಾರ್ದೆಲ್ಲ ಸ್ವಲ್ಪ ಪೆಂಡಿಂಗ್ ಇದೆಯೋ, ಏನೇ ಒಂದು ಪೆಂಡಿಂಗ್ ಇರ್ಬೋದು, ನಿಮ್ಮ ಒಂದು ಎಷ್ಟನೇ ಕಂತಿನ ಹಣ ಅಪ್ ಟು ಜನವರಿ ಎಂಡ್ವರೆಗೂ ಬರುತ್ತೆ. ಯಾರೆಲ್ಲ ಆರನೇ ಕಂತಿಗೆ ವೆಯ್ಟ್ ಮಾಡ್ತಿದ್ದಾರೋ ಅವ್ರು ಆಬ್ವಿಯಸ್ಲಿ ಫೆಬ್ರವರಿಲಿ ಬರುತ್ತೆ. ಇವಾಗ ಎರಡು ಸಾವಿರದಿಂದ ನಾಲ್ಕು ಸಾವಿರ ಹೇಗೆ ಬರುತ್ತೆ ಅನ್ನೋದಾದ್ರೆ, ಇವಾಗ ಸರ್ಕಾರ ಏನ್ ಮಾಡ್ತಿದೆ ಅಂದ್ರೆ ಈ ಒಂದು ಯೋಜನೆ ಮೇಲೆ, ಅಂದ್ರೆ gruhalakshmi yojana ಮೇಲೆ ಒಂದು ಚಿಟ್ ಫಂಡ್ ಸ್ಟಾರ್ಟ್ ಮಾಡ್ತಾ ಇದೆ. ಅಂದ್ರೆ ನಿಮ್ಗೆ ತುಂಬಾ ಈಸಿಯಾಗಿ ಹೇಳ್ಬೇಕಂದ್ರೆ ಚೀಟಿ ಬಿಸ್ನೆಸ್ ಟೈಪ್ ಅಥವಾ ಬಿ ಸಿ ಅಂತಾನು ಕರೀತಾರೆ ಅದನ್ನ. ಸೊ ಉತ್ತರ ಕರ್ನಾಟಕ ಕಡೆಗೆಲ್ಲ ಬಿ ಸಿ ಅಂತ ಹೇಳಿ ಕರಿಬಹುದು ಅಥವಾ ಚೀಟಿ ಬಿಸ್ನೆಸ್ ಅಂತ ಹೇಳಿ ಹೇಳ್ತಾರೆ. ಸೊ ಇವಾಗ ನಿಮ್ಗೆಲ್ಲ ಗೊತ್ತೇ ಇರಬಹುದು, ಕೇರಳದಲ್ಲಿ ಈ ತರ ಒಂದು ಸರ್ಕಾರ ಏನ್ ಮಾಡ್ತಿದೆ ಅಂದ್ರೆ ಒಂದು ಚಿಟ್ ಫಂಡೇ ಮಾಡ್ತಿದೆ. ಸೊ ಗೌರ್ಮೆಂಟ್ ಕಡೆಯಿಂದ ಏನಂದ್ರೆ ತಿಂಗಳಿಗೆ ಇಷ್ಟಿಷ್ಟು ಅಮೌಂಟ್ ಅಂತ ನೀವು ಸರ್ಕಾರಕ್ಕೆ ಏನಾದ್ರು ಹಾಕಿದ್ರೆ ಅವರು ಇಷ್ಟು ಮಂತ್ ಅಂತ ಹೇಳಿ ಒಂದು ಪ್ಲಾನ್ ಮಾಡಿರ್ತಾರೆ. ಸೊ ಅದ್ರ ಮೇಲೆ ಯಾರೆಲ್ಲ ಕಂಟಿನ್ಯೂ ಪೇ ಮಾಡ್ತಾ ಹೋಗ್ತೀರಾ ವಿತ್ ಇಂಟ್ರೆಸ್ಟ್ ಅವರು ವಾಪಸ್ ನಿಮ್ಗೆ ನಿಮ್ಮ ಅಕೌಂಟ್ಗೆ ಹಾಕ್ತಾರೆ. ಸೊ ಇದೇ ತರ ಈಗ ಕರ್ನಾಟಕ ಸರ್ಕಾರನು ಆ ಒಂದು ಪ್ಲಾನ್ ಮಾಡೋಕ್ಕೆ ತುಂಬಾ ಯೋಚನೆ ಮಾಡ್ತಿದೆ. ಸೊ ಇದರಿಂದ ನಿಮ್ಗೆಲ್ಲ ಎಷ್ಟು ಒಳ್ಳೇದಾಗುತ್ತೆ, ಅಥವಾ ಯಾರೆಲ್ಲ ನೀವು ಚೀಟಿ ಸ್ಕ್ಯಾಮ್ನ ತಗೊಂತೀರಾ ಅಥವಾ ನಿಮ್ಗೆ ಏನ್ ಬೇಡವೇ ಬೇಡ, ಬರೀ ಎರಡ್ ಸಾವಿರ ರೂಪಾಯಿ ಬರ್ತಿದೆ ಅದೇ ಸಾಕಾ ಅಂತ ಹೇಳಿ ನೀವು ನಿಮ್ಮ ಅನಿಸಿಕೆನ ಕಾಮೆಂಟಲ್ಲಿ ತಿಳಿಸಿ. ನನ್ನನ್ನು ಕೇಳಿದ್ರೆ ಇವಾಗ ನೋಡಿ, ಯಾರೆಲ್ಲ ನೀವು ಹಾಕೋದಂದ್ರೆ ಇವಾಗ ನಿಮ್ಗೆ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ gruhalakshmi yojana ಹಣದ ಮೇಲೇನೆ ನಾನು ಆ ಒಂದು ಚೀಟಿಗೆ ಜಾಯಿನ್ ಆಗ್ತೀನಿ ಅಂದ್ರೆ ಅವ್ರು ಖಂಡಿತವಾಗ್ಲೂ ನೀವು ಜಾಯಿನ್ ಆಗಕ್ ಹೋಗ್ಬೇಡಿ, ಆ ಒಂದು ರಿಸ್ಕ್ನ ತಗೋಕ್ ಹೋಗ್ಬೇಡಿ. ಏನಕ್ಕಂದ್ರೆ ಇವಾಗ gruhalakshmi yojana ಹಣ ಏನಿದೆ ಅದು ಆನ್ ಟೈಮ್ ರೆಗ್ಯುಲರ್ ಆಗಿ ಬರ್ತಾ ಇಲ್ಲ. ಸೊ ನಿಮ್ಗೆಲ್ಲ ಗೊತ್ತೇ ಇದೆ, ಅಂದ್ರೆ ಹದಿನೈದನೇ ತಾರೀಕು ಅಂದ್ರೆ ಹದಿನೈದು ತಾರೀಕೆ ಬರ್ತಾ ಇಲ್ಲ. ಇವಾಗ ಅನ್ಕೊಳ್ಳಿ ಫಾರ್ ಎಕ್ಸಾಂಪಲ್ ಚೀಟಿ ಕಟ್ಟೋ ಒಂದು ಪ್ಲಾನ್, ಅದಕ್ಕೊಂದು ಡೇಟ್ ಫಿಕ್ಸ್ ಮಾಡ್ತಾರೆ. ಸೊ ರೆಗ್ಯುಲರ್ ಆಗಿ ಐದನೇ ತಾರೀಕು ಅಥವಾ ಹತ್ತನೇ ತಾರೀಕು ಒಳಗಡೆ ನೀವು ನಿಮ್ಮ ಒಂದು ಎರಡು ಸಾವಿರ ರೂಪಾಯಿನ ಕಟ್ಟಲೇಬೇಕು ಅಂತಾರೆ. ಇನ್ ಕೇಸ್ ನೀವು ನಿಮ್ಮ ಒಂದು gruhalakshmi yojana ಹಣದ ಮೇಲೆ ನೀವು ಕಟ್ತೀರ ಅನ್ನೋದಾದ್ರೆ ಅವರು ಹದಿನೈದನೇ ತಾರೀಕು ಅಥವಾ ಹದಿನೆಂಟನೇ ತಾರೀಕು ಟೆಕ್ನಿಕಲ್ ಇಶ್ಯೂ ಇಂದ ಅಥವಾ ಏನೋ ಒಂದು ಇಶ್ಯೂ ಇಂದ ನಿಮ್ಗೆ ಹಣ ಬಂದ್ರೆ ನೀವೇನ್ ಮಾಡ್ತೀರಾ? ಸೊ ಅಲ್ಲಿ ವಿತ್ಡ್ರಾ ಕೂಡ ಆಗ್ಬೋದು, ಸೊ ಅಮೌಂಟ್ ವಾಪಸ್ ಬರ್ದೇ ಇರ್ಬೋದು, ಈ ತರ ಕಂಡೀಷನ್ಸ್ ಎಲ್ಲ ಇರುತ್ತೆ, ನಿಮ್ಗೆ ಗೊತ್ತೇ ಇದೆ. ಚೀಟಿ ಕಟ್ಟೋದ್ರಲ್ಲಿ ಬಿ ಸಿಲಿ ಈ ತರ ಒಂದು ಕಂಡೀಷನ್ಸ್ ಎಲ್ಲ ಇರ್ತವೆ. ಸೊ ಹಾಗಾಗಿ ನಿಮಗೆ ಏನೇ ರಿಸ್ಕ್ ಆಗಲ್ಲ, ಪರವಾಗಿಲ್ಲ, ನನಗೆ ಏನಾದರೂ ತೊಂದರೆ ಇಲ್ಲ, ತಿಂಗಳಿಗೆ ಎರಡೆರಡು ಸಾವಿರ ರೂಪಾಯಿ ನಾನು ಹೇಗಾದರೂ ಕಟ್ತೀನಿ ಅಂತ ಸ್ವಲ್ಪ ಧೈರ್ಯ ಇದ್ದವರು ಖಂಡಿತವಾಗ್ಲೂ ನೀವು ಕಟ್ಟಿ. ನಿಮ್ಮ ದುಡ್ಡಿಗೇನು ಮೋಸ ಇಲ್ಲ. ಏನಕ್ಕಂದರೆ ಇದು ನಡೆಸ್ತಾ ಇರೋದು ಕರ್ನಾಟಕ ಸರ್ಕಾರ, ಅಂದರೆ ಗೌರ್ಮೆಂಟ್ ಕಡೆಯಿಂದ ನಡೆಸ್ತಾ ಇದ್ದಾರೆ. ಸೊ ಹಂಗಾಗಿ ಯಾರೂ ತಲೆ ಕೆಡ್ಸ್ಕೋಬೇಡಿ. ಇದು ಇವತ್ತಿನ ಮಾಹಿತಿ. ಅಂದರೆ ನಿಮಗೆ ಇದು ಇವತ್ತಿಂದನೇ ಸ್ಟಾರ್ಟ್ ಆಗಲ್ಲ, ಅಪ್ ಟು ಏಪ್ರಿಲ್ ಅಥವಾ ಮೇಲಿ ಸ್ಟಾರ್ಟ್ ಆಗುತ್ತೆ ಈ ಒಂದು ಚಿಟ್ ಫಂಡ್ ಯೋಜನೆ ಏನಿದೆ. ಸೊ ಏಪ್ರಿಲ್ ಮೇಲಿ ಸ್ಟಾರ್ಟ್ ಆಗುತ್ತೆ. ಅವರು ಇಷ್ಟು ವರ್ಷ ಅಂತ ಹೇಳಿ ಒಂದು ವ್ಯಾಲಿಡಿಟಿ ಹಾಕೊಂತಾರೆ. ಸೊ ಅಲ್ಲಿ ಅವ್ರಿಗೆ ಯಾರ್ಯಾರು ಪೇ ಮಾಡ್ತಾರೆ ಅವ್ರಿಗೆ ತಿಂಗಳಿಗೆ ಇಷ್ಟು ಇಂಟ್ರೆಸ್ಟ್ ಅಂತ ಹೇಳಿ ಸೇರಿ ಅಪ್ ಟು ಆ ಒಂದು ಬಡ್ಡಿ ಅಸಲು ಸೇರಿ ವಾಪಸ್ ನಿಮ್ಮ ನಿಮ್ಮ ಒಂದು ಅಕೌಂಟ್ಗೆ ಹಾಕ್ತಾರೆ. ಸೊ ಅವ್ರು ಹೇಗೆ ಒಂದು ಅಮೌಂಟ್ನ ಕಲೆಕ್ಟ್ ಮಾಡ್ಬೋದು ಅಂದರೆ, ಇವಾಗ ನಿಮಗೆಲ್ಲ ಗೊತ್ತೇ ಇದೆ. ಸೊ ಯಾರಾದರೂ ಏನಾದರೂ ದಾನಿಗಳನ್ನ ಕೇಳ್ತಾ ಇದ್ರೆ so Q R code type ಒಂದು ಕಳಿಸ್ತಾರೆ ಗೊತ್ತಾ, ಫೋನ್ ಪೇ ಡೈರೆಕ್ಟಾಗಿ. ಸೊ ಡಿಜಿಟಲೈಸೇಷನ್ ಆ ಒಂದು ರೀತಿಯಲ್ಲೇ ನಡ್ಸ್ಕೋಬಹುದು. ಏನಿದ್ರೆ ಗೃಹಲಕ್ಷ್ಮಿ ಒಂದು ಚಿಟ್ ಫಂಡ್ ಅಂತ ಹೇಳಿ ಯೋಜನೆ ಮಾಡಿಬಿಟ್ಟು ಅದಕ್ಕೆ ಆದಂಥ ಒಂದು ಇದನ್ನ ಪೇ ಮಾಡ್ಬೋದು. ಅಂದರೆ ಕ್ಯೂ ಆರ್ ಕೋಡ್ ಅಥವಾ ಒಂದು ಏನೋ ಮಾಡ್ಕೊತಾರೆ. ಸೊ ಡಿಜಿಟಲೈಸೇಷನ್ನು ಅಲ್ಲಿಂದ ನೀವು ತಿಂಗಳಿಗೆ ಎರಡೆರಡು ಸಾವಿರ ರೂಪಾಯಿ ಪೇ ಮಾಡ್ಬೋದು. ಪೇ ಮಾಡಿಬಿಟ್ಟು ನೀವು ಲಾಸ್ಟಿಗೆ ನಿಮ್ಮ ಒಂದು ಅಮೌಂಟು ಡಬಲ್ ಮಾಡ್ಕೋಬೋದು. ಈ ರೀತಿ ಡಬಲ್ ಆಗುತ್ತೆ ಅಮೌಂಟು. ನಿಮಗೆ ಡೈರೆಕ್ಟಾಗಿ ಎರಡು ಸಾವಿರ ರೂಪಾಯಿ ಏನು ಹಾಕ್ತಾ ಇದ್ದಾರೆ ಇವಾಗ ತಿಂಗಳಿಗೆ, ಅವರು ನಾಲ್ಕು ಸಾವಿರ ರೂಪಾಯಿ ಅಂತೂ ಹಾಕಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ Khadak Mandi ಯೂಟ್ಯೂಬ್ ಚಾನಲ್ಗೆ. ಧನ್ಯವಾದಗಳು.